ಲವ್ ಮಾಡಿ ನನ್ನನ್ನು ಅವನು ನಿನ್ನ ನಂಬಿಸ್ಬಿಟ್ಟು, ನಿನ್ನನ್ನು ನೀ ಕಷ್ಟದಲ್ಲಿದ್ದೀಯಾ, ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ಸಾಯೋ ತನಕ ಕಣ್ಣೀರು ಹಾಕ್ಸಲ್ಲ, ನಿನ್ನ ರಾಣಿ ಥರ ನೋಡ್ಕೊತೀನಿ, ಹೆಂಡತಿ ಸ್ಥಾನ ಕೊಡ್ತೀನಿ ಅಂತ ಹೇಳಿ ಯಾವುದೋ ಊರಿಗೆ ಹೋಗಿ ಯಾರ್ಯಾರ್ದೋ ಕಾಲಿಟ್ಕೊಂಡು ಯಾರ್ದೋ ಜೊತೆ ಮದುವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ.
ಹ್ಮ್ ಹ್ಮ್
ಅದಾದಮೇಲೆ ಮನೇಲಿ ಹೇಳಿಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದುವೆ ಆದ್ವಿ.
ಹ್ಮ್
ಹ್ಞೂ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ ಹ್ಮ್
ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು, ಹದಿನೈದು ಸಾವಿರ, ಇಪ್ಪತ್ತು, ಹೀಗೆ ಆಗ್ತಾ ಹೋಗಿದ್ದು ನಮ್ಮ ಸ್ಯಾಲ್ರಿ.
ಹ್ಮ್
ನಾವು ಒಂದೊಂದು ರೂಪಾಯಿನೂ ಎಲ್ಲೂ ಕಳೆದಿಲ್ಲ.
ಹ್ಮ್
ನನಗೆ ಬರೋ ಸ್ಯಾಲ್ರಿನ ಇವತ್ತು ಸ್ಯಾಲ್ರಿ ಬಂದರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು. ಒಂದು ರೂಪಾಯಿನೂ ನಾನು ನನ್ನ ತವ್ರ ಮನೆಗೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಪರ್ಸ್ನಲ್ ಯೂಸಿಗೆ ನಾನು ಮಾಡಿಲ್ಲ.
ಹ್ಮ್
ಪ್ರತಿ ಒಂದು ರೂಪಾಯಿನೂ ನಾನು ದರ್ಶನ್ ಹತ್ರ ಕೊಟ್ಟಿದ್ದೀನಿ.
ಹ್ಮ್
ನಾವಿಬ್ಬರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ. ಇವತ್ತೊಂದು ಬ್ಯಾಗ್ ಆಗಿರ್ಬೋದು, ಒಂದು ಕಾರ್ ತಗೊಂಡು ಇರ್ಬೋದು, ನಾವು ಇಮಿಡಿಯೇಟ್ ಬಂದಿಲ್ಲ.
ಹ್ಮ್
ನಾವು ಅದು ಐದು ಸಾವಿರ ರೂಪಾಯಿ ಸ್ಯಾಲ್ರಿಯಿಂದ ಮೇಲ್ ಬಂದಿರೋದು.
ಹ್ಮ್
ನಾವು ಇಷ್ಟು ವರ್ಷ ಅವನ್ನ ಮೇಲ್ ತಂದಿದ್ದೀವಿ, ಇಬ್ಬರು ಸೇರಿ ನಾವು ಬಂದಿರೋದು.
ಹ್ಮ್
ಅವನೊಬ್ಬನೇ ಅಲ್ಲ, ಅವನು ತೊಗೊಂಬಂದಿರಲಿಲ್ಲ ಬರ್ತಾ, ನಾವಿಬ್ಬರು ಸೇರಿ ದುಡಿದು ಈ ಮಟ್ಟಿಗೆ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಇವಾಗ ಈ ಮಟ್ಟಿಗೆ ಬಂದ ಮೇಲೆ ಒಂದು ಲೆವೆಲಿಗೆ ಹೋದ್ಮೇಲೆ ಆ ಮಗುನ ಹುಟ್ಟಿಸಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಾಗೆ
ಹ್ಮ್ ಹ್ಮ್
ಬೇರೆಯವಳ ಜೊತೆ ಹೋಗ್ತಾಳೆ ಅಂದರೆ ಇದು ನನಗೆ ತಡ್ಕೊಳಕ್ ಆಗಲ್ಲ. ಯಾಕೆಂದ್ರೆ ನೀವು ಅರ್ಥ ಮಾಡ್ಕೊಬೇಕಿತ್ತು, ನನ್ನ ಥರನೇ ಒಂದು ಹೆಣ್ಣಿದ್ದಾಳೆ, ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು.
ಹ್ಮ್
ಇದೆಲ್ಲ ಆದಮೇಲೆ ಅವ್ರ ಅಣ್ಣನ ಮನೆಗೆ ಹೋಗಿ ಅವ್ರ ಅಣ್ಣನ ಮೇಲೆ ಪ್ರಮಾಣ ಮಾಡಿ ದರ್ಶನ್, ಹೌದು ನಾನು ತಪ್ಪು ಮಾಡಿದ್ದೀನಿ, ನನ್ನ ಹೆಂಡ್ತಿಗೆ ಮೋಸ ಮಾಡಿದೆ, ಇನ್ನು ಮುಂದೆ ತಪ್ಪು ಮಾಡಲ್ಲ, ನನ್ನ ಹೆಂಡತಿ ಜೊತೆನೇ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ ಮೇಲೆ ಪ್ರಮಾಣ ಮಾಡಿ ಎಲ್ಲ ಆಗಿ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ಮೊನ್ನೆ ಮಂಡೇ ಅದೇ ತಪ್ಪು ಮಾಡಿದ್ದೀರಿ.
ಹ್ಮ್ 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 ಹ್ಮ್
ಇಬ್ಬರು ಮೀಟ್ ಆಗಿದ್ದೀರಿ ಮಂಡೇ, ಆಯಿತಾ? ಆ ಇಲ್ಲ ಅಂತ ಹೇಳಿ ಇಲ್ಲ
ಇಲ್ಲ ಹೇಳ್ಬೇಡಿ, ಖಂಡಿತ ಇಲ್ಲ.
ಇಲ್ಲ
ನೀವು ಏನ್ ಹೇಳಿದ್ರು ನಾನು ನಾನಂತೂ ಒಪ್ಪಲ್ಲ.
ಮತ್ತೆ ಬ್ರೇಕ್ ಮಾಡಿದ್ದೀರಿ, ಅದನ್ನು ನಾನು ಕ್ಷಮಿಸಿದ್ದೀನಿ, ಆಯಿತಾ?
ಇಲ್ಲ, ನೀವು ಕ್ಷಮಿಸೋದು ಬೇಡ. ಸೀರಿಯಸ್ಲಿ ನಾನು ಮೀಟ್ ಮಾಡಿಲ್ಲ. ನೀವು ನನ್ನನ್ನು ಮತ್ತೆ ನೀವು ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್.
ಒಂದು
ನಾನು ಬೇಕಿದ್ರೆ ನಿಮ್ಮ ಕಾಲು ಇಟ್ಕೋತೀನಿ.
ಹಾಂ
ಹೋದ್ರಿ ಮೀಟ್ ಆದ್ರಿ ಅಂತ ಅಂದರೆ ಮಾತ್ರ ನಾನು ಒಪ್ಪೋದೇ ಇಲ್ಲ, ಹೋಗಿಲ್ಲ.
ನೀನು ಬೇರೆಯವ್ರ ಹತ್ರ ಹೋಗಿದೀಯ, ಅದನ್ನು ಒಪ್ಕೊಂಡು ಸರಿ ಇರ್ತೀಯ ಅಂತ ಹೇಳಿ ಮತ್ತೆ ಹಿಂಗೆ ಮಾಡಿದ್ಯಾ.
ಹ್ಞೂ
ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದಾದರೂ ಪರ್ಫೆಕ್ಟ್ ಗಂಡ ಆಗು ಅಂತ ಹೇಳಿದ್ದೀನಿ. ನೀವು ಮನೆಗೆ ಬಂದ್ರಿ, ಮಾತಾಡಿದ್ರಿ, ಇನ್ನು ಮುಂದೆ ನೀವು ನನ್ನ ಮನೆಗೆ ಬರಬಾರ್ದು, ಆಯಿತಾ?
ಹ್ಞೂ ಹ್ಞೂ
ನೀವು ದಯ ಇನ್ನು ದಯವಿಟ್ಟು ನೀವು ನಾನು ನನ್ನ ಗಂಡ ನನ್ನ ಮಗು ನಮ್ಮ ಲೈಫಲ್ಲಿ ನೀವು ಎಂಟ್ರಿ ಆಗಬಾರ್ದು, ನಮ್ಮ ಲೈಫಿಂದ ನೀವು ದೂರ ಹೋಗಬೇಕು.
ಖಂಡಿತ ಮೇಡಮ್.